ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಪುಡಿ ಮನೆಯಲ್ಲಿದ್ದರೆ ನೀವು ಈ ಬೇಸಿಗೆ ಕಾಲದಲ್ಲಿ ಹಲವಾರು ಬಗೆಯ ಡ್ರಿಂಕ್ಸ್ ಆಗಲಿ ಅಥವಾ ಪುಡ್ಡಿಂಗ್ ಮಾಡ್ಕೋಬಹುದು. ಮಕ್ಕಳಿಗೆ ಕೂಡ ಇನ್ನು ರಜೆ ಸಿಗ್ತಾ ಉಂಟು. ಈ ಪುಡಿ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಅವರಿಗೆ ಯಾವುದೇ ಡೆಸರ್ಟ್ ಎಲ್ಲ ಮಾಡಿಕೊಡ್ಬಹುದು. ಅದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಮೊದಲಿಗೆ ಕ್ಯಾರಮಲೈಸ್ ಮಾಡ್ತಾ ಇದ್ದೇನೆ. ಒಂದು ಪ್ಯಾನನ್ನು ಮೊದಲಿಗೆ ನಾವು ಬಿಸಿ ಮಾಡ್ಕೋಬೇಕು. ಬಿಸಿಯಾದ ನಂತರ ಸಕ್ಕರೆಯನ್ನು ಹಾಕೋಬೇಕು. ಹಾಗೆ ಇದನ್ನು ನೋಡಿ ಮೀಡಿಯಂ ಫ್ಲೇಮಲ್ಲಿ ಕರಗಲಿಕ್ಕೆ ಬಿಡಬೇಕು. ನಾವು ಮಧ್ಯೆ ಅದರಲ್ಲಿ ಸೌಟು ಹಾಕಬಾರ್ದು ಮೊದಲಿಗೆ. ಇವಾಗ ಸ್ವಲ್ಪ ಕರಗಿದ ನಂತರ ಸಕ್ಕರೆ ಹೀಗೆ ಸೌಟಿನಿಂದ ನಾವು ತಿರ್ಕೋಬೇಕು ಹೀಗೆ. ಇವಾಗ ನೋಡಿ ಇದು ಚೆನ್ನಾಗಿ ಕಲರ್ ಬಂದಿದೆ, ಕ್ಯಾರಮಲೈಸ್ ಆಗಿದೆ. ಇದಕ್ಕಿಂತ ಜಾಸ್ತಿ ನೀವು ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡಬೇಡಿ, ಅದು ಕಹಿ ಬರ್ತದೆ. ಇವಾಗ ಗ್ಯಾಸ್ ಬಂದ್ ಮಾಡಿ ಇದನ್ನು ನಾನೊಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೇನೆ. ಈ ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಮೊದಲಿಗೆ ಸವರಿ ಇಟ್ಕೊಂಡಿದ್ದೇನೆ. ಇವಾಗ ಈ ಕ್ಯಾರಮಲೈಸ್ ಮಾಡಿದ ಸಕ್ಕರೆಯನ್ನು ಇದಕ್ಕೆ ಹಾಕಿ ನೋಡಿ ಚೆನ್ನಾಗಿ ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡಿಕೊಳ್ಳುವ. ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಬೇಗ ಇದು ಗಟ್ಟಿಯಾಗ್ತದೆ. ಆದಷ್ಟು ನೀವು ತೆಳುವಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಹೀಗೆ ನಾನು ನೋಡಿ ಹೀಗೆ ಎಲ್ಲ ಕಡೆ ಬರಿಸಿ ಇದನ್ನು ತೆಳುವಾಗಿ ಸ್ಪ್ರೆಡ್ ಮಾಡಿ ಇಟ್ಟಾಯ್ತು. ಇದು ತಣ್ಣಗಾಗಲಿಕ್ಕೆ ಬಿಡುವ ನಾವು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದು ಗಟ್ಟಿ ಆಗ್ತದೆ. ಇವಾಗ ನೋಡಿ ಇದು ಗಟ್ಟಿಯಾಗಿದೆ ನೋಡಿ. ಇದು ತುಂಬ ಸುಲಭವಾಗಿ ನೋಡಿ ಹೀಗೆ ತೆಗಿಲಿಕ್ಕೆ ಕೂಡ ಬರ್ತದೆ ನೋಡಿ. ಏನು ಇಲ್ಲ ನೋಡಿ, ಚೆನ್ನಾಗಿ ನಮ್ಮ ನಾವು ಕ್ಯಾರಮಲೈಸ್ ಮಾಡಿದ ಸಕ್ಕರೆ ಕೂಡ ಗಟ್ಟಿಯಾಗಿದೆ. ಇದನ್ನೀಗ ನಾವು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿಕೊಡುವ. ನಾನು ಕಸ್ಟರ್ಡ್ ಪುಡ್ಡಿಂಗ್ ಕೂಡ ಮಾಡಿದ್ದೇನೆ ಇದರ ಮೊದಲು ರೆಸಿಪಿ, ಅದನ್ನು ನೋಡಿ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ custard powder ನಮಗೆ ಯಾವುದೇ ಕಸ್ಟರ್ಡ್ ಪುಡ್ಡಿಂಗ್ ಆಗಲಿ, ಕಸ್ಟರ್ಡ್ ಡ್ರಿಂಕ್ ಆಗಲಿ, ಕಸ್ಟರ್ಡ್ ಐಸ್ ಕ್ರೀಮ್ ಆಗಲಿ ಮಾಡ್ಕೋಬೋದು. ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ನಾನು ಪುಡಿ ಮಾಡ್ತಾ ಇದ್ದೇನೆ. ಕ್ಯಾರಮಲೈಸ್ ಮಾಡಿದ ಸಕ್ಕರೆಯನ್ನು ಚೆನ್ನಾಗಿ ಪುಡಿ ಮಾಡಿ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಂದು ಕಪ್ ಆಗುವಷ್ಟು ಕಾರ್ನ್ ಫ್ಲೋರ್, ಕಾಲು ಕಪ್ ಆಗುವಷ್ಟು ಹಾಲಿನ ಪುಡಿ, ಎರಡರಿಂದ ಮೂರು ಡ್ರಾಪ್ಸ್ ವೆನಿಲಾ ಎಸೆನ್ಸ್ ಹಾಕ್ತಾ ಇದ್ದೇನೆ. ಇದನ್ನು ನಾನು ಒಂದು ಸಲ ಮಿಕ್ಸಿಯಲ್ಲಿ ಪಲ್ಸ್ ಮಾಡ್ಕೊಳ್ತೇನೆ. ನೀವು ಬೇಕಾದರೆ ಒಂದು ದೊಡ್ಡ ಬೌಲಿಗೆ ಇವೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಚಿಟಿಕೆ ಅರಸಿನವನ್ನು ಸೇರಿಸಿ ಕೂಡ ಇದನ್ನು ಪಲ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಒಂದು ದೊಡ್ಡ ಬೌಲಲ್ಲಿ ಇವೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಕ್ಯಾರಮಲೈಸ್ ಮಾಡಿದ ಸಕ್ಕರೆ ಪುಡಿಯನ್ನು ನೀವು ಒಂದು ಮೊದಲಿಗೆ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳಿ. ಯಾಕಂದರೆ ನೀವು ದೊಡ್ಡ ಮಿಕ್ಸಿ ಜಾರ್ ಬಳಸಿದರೆ ಒಳ್ಳೆಯದು, ಸಣ್ಣ ಮಿಕ್ಸಿ ಜಾರ್ ಬಳಸಿದರೆ ಅದು ಅಂಟು ಬರುವ ಸಾಧ್ಯತೆ ಉಂಟು. ಹಾಗಾಗಿ ನೀವು ಒಂದು ದೊಡ್ಡ ಬೌಲಲ್ಲಿ ಹಾಕಿ ಇವೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ ಫ್ಲೋರ್, ಹಾಲಿನ ಹುಡಿ, ಚಿಟಿಕೆ ಅರಸಿನ ಮತ್ತು ಕ್ಯಾರಮಲೈಸ್ ಮಾಡಿದ ಸಕ್ಕರೆ ಹುಡಿಯನ್ನು.
ಇವಾಗ ಇಲ್ಲಿ ನಾನು ಸಣ್ಣ ಚಮಚದಲ್ಲಿ ಎರಡು ಚಮಚದಷ್ಟು ಕಸ್ಟರ್ಡ್ ಪೌಡ್ರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ ಗಂಟಿಲ್ಲದ ರೀತಿಯಲ್ಲಿ ಕಲಸ್ತಾ ಇದ್ದೇನೆ. ಮತ್ತು ನಾನು ಸ್ವಲ್ಪ ಹಾಲನ್ನು ಕೂಡ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನಿಮಗೆ ಕಸ್ಟರ್ಡ್ ಮಿಲ್ಕ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಈಗ ಹಾಲು ಬಿಸಿಯಾದ ನಂತರ ನಾವು ಈ ಮಿಕ್ಸ್ ಮಾಡಿದ ನೋಡಿ ಇದನ್ನು ಹಾಕಬೇಕು ಕಸ್ಟರ್ಡನ್ನು. ಆಮೇಲೆ ಕೈ ಬಿಡದೆ ಹೀಗೆ ತಿರುಗ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಘಮ ಕೂಡ ಒಳ್ಳೆ ಬರ್ತಾ ಉಂಟು. ಸೇಮ್ ಮಾರ್ಕೆಟಲ್ಲಿ ಯಾವ custard powder ಸಿಗ್ತದೋ ಅದೇ ರೀತಿ ಮನೆಯಲ್ಲಿ ಕೂಡ ನೀವು ಮಾಡ್ಕೋಬಹುದು. ನಾನು ಹೇಳಿದ ರೀತಿಯಲ್ಲಿ ಮಾಡಿದರೆ ಖಂಡಿತ ಪರ್ಫೆಕ್ಟಾಗಿ ಮನೆಯಲ್ಲಿ ನೀವು ಕಸ್ಟರ್ಡ್ ಪೌಡ್ರನ್ನು ರೆಡಿ ಮಾಡ್ಕೋಬಹುದು. ನೋಡಿ ಇಲ್ಲಿ ಕಸ್ಟರ್ಡ್ ಮಿಕ್ಸ್ ರೆಡಿ ಆಯಿತು. ಇದನ್ನು ನೋಡಿ ನಿಮಗೊಂದು ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ನೀವು ನಿಮಗೆ ಇಷ್ಟವಾದ ಫ್ರೂಟ್ಸ್ ಹಾಕ್ಬೋದು, ಅಥವಾ ಸ್ವಲ್ಪ ಬಾದಾಮಿ ನೆನೆಸಿಟ್ಟರೆ ಅದ್ರ ಜೊತೆ ಇದನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬಹುದು. ನೋಡಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮನೆಯಲ್ಲೇ ನೀವು ಸುಲಭವಾಗಿ ಕಸ್ಟರ್ಡ್ ಪೌಡ್ರನ್ನು ರೆಡಿ ಮಾಡಿಕೊಂಡು ಇಟ್ಟರೆ ಮಕ್ಕಳಿಗೆ ಈ ರಜೆಯಲ್ಲಿ ದಿನ ಒಂದೊಂದು ಥರ ರೆಸಿಪಿಯನ್ನು ನೀವು ಮಾಡಿ ಕೊಡಬಹುದು. ಮಿಲ್ಕ್ ಶೇಕ್ ಆಗಿರ್ಬೋದು, ಐಸ್ ಕ್ರೀಮ್, ಪುಡ್ಡಿಂಗ್ ಯಾವುದಾದ್ರೂ ಮಾಡಿ ಕೊಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.